ಇವತ್ತೇ ಡಿಸೈಡ್ ಆಗಲಿದೆ ಬಿಜೆಪಿ ಟಿಕೆಟ್ ಲಿಸ್ಟ್. ಸೊ ದೆಹಲಿಯಲ್ಲಿ ನಡೀತಾ ಇರ್ತಕ್ಕಂಥ ಹೈ ವೋಲ್ಟೇಜ್ ಮೀಟಿಂಗ್ ಇದು. ಅಮಿತ್ ಶಾ ಅವರು ಮತ್ತು ಜೆಪಿ ನಡ್ಡಾ ಅವರ ನೇತೃತ್ವದಲ್ಲಿ ಇವತ್ತು ಮಹತ್ವದ ಸಭೆ ನಡೀತಾ ಇದೆ. ಎರಡನೇ ಪಟ್ಟಿ ಆಲ್ರೆಡಿ ಒಂದು ಪಟ್ಟಿ ಪ್ರಕಟವಾಗಿದೆ. 195 ಕ್ಷೇತ್ರಗಳ ಅಭ್ಯರ್ಥಿಗಳು ಯಾರು, ಬಿಜೆಪಿಯ ಹುರಿಯಾಳುಗಳು ಯಾರು ಅನ್ನೋದು ಗೊತ್ತಾಗಿದೆ. ಈಗ ಎರಡನೇ ಪಟ್ಟಿಯನ್ನ ರೆಡಿ ಮಾಡಲಿಕ್ಕೆ ಬಿಜೆಪಿ ನಾಯಕರು ಇವತ್ತು ಸಭೆ ನಡೆಸ್ತಾ ಇದ್ದಾರೆ. ದೆಹಲಿಗೆ ರಾಜ್ಯ ನಾಯಕರು ಹೋಗಿದ್ದಾರೆ. ಹೈಕಮಾಂಡ್ ನಾಯಕರು ದೆಹಲಿಗೆ ಈಗ ರಾಜ್ಯ ನಾಯಕರನ್ನ ಕರೆಸ್ಕೊಂಡಿದ್ದಾರೆ. BS ಯಡಿಯೂರಪ್ಪನವರು ಹೋಗಿದ್ದಾರೆ, ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಹೋಗಿದ್ದಾರೆ, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಹೋಗಿದ್ದಾರೆ. ಸೊ ಪ್ರಮುಖ ರಾಜ್ಯ ಬಿಜೆಪಿ ನಾಯಕರು ಎಲ್ಲರೂ ಸಹ ದೆಹಲಿಗೆ ಹೋಗಿರುವಂತದ್ದು. ಅಲ್ಲಿಗೆ ಯಾವ ಕ್ಷೇತ್ರಗಳು ಅನೌನ್ಸ್ ಆಗಿರ್ಲಿಲ್ವ ಲಾಸ್ಟ್ ಟೈಮ್? ಕರ್ನಾಟಕದ 28 ಕ್ಷೇತ್ರಗಳನ್ನ ಬಿಜೆಪಿ ಅನೌನ್ಸ್ ಮಾಡಿರ್ಲಿಲ್ಲ ಲಾಸ್ಟ್ ಟೈಮ್. ಆದ್ರೆ ಈ ಬಾರಿ ರಾಜ್ಯ ಬಿಜೆಪಿ ನಾಯಕರು ಹೋಗಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ನಿರೀಕ್ಷೆ ಜಾಸ್ತಿ ಆಗ್ತಾ ಇದೆ. ಎರಡನೇ ಪಟ್ಟಿಯಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಕ್ಷೇತ್ರಗಳಿಗೆ ಬಿಜೆಪಿಯ ಹುರಿಯಾಳುಗಳು ಯಾರು ಅನ್ನೋದು ಗೊತ್ತಾಗುತ್ತೆ. ಸಂಸದೀಯ ಮಂಡಳಿ ಚುನಾವಣಾ ಸಮಿತಿ ಸಭೆ ನಾಳೆಯೂ ಸಭೆ ಮಾಡಿ ಅಂತಿಮವಾಗಿ ಫೈನಲ್ ಟಚ್ ಅನ್ನ ಕೊಡ್ತಾರೆ ನಾಯಕರು. 15 ಕ್ಷೇತ್ರಗಳಿಗೆ, ಎಲ್ಲ 28 ಕ್ಷೇತ್ರಗಳಿಗೆ ನಾಳೆನೇ ಅನೌನ್ಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಎಸ್ ಒಂದು 15 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ.
ಬಟ್ 15 ಕ್ಷೇತ್ರಗಳಿಗಂತೂ
ಆಮೇಲೆ ಇಲ್ಲಿ ಮೈತ್ರಿಗೆ ಸಂಬಂಧಪಟ್ಟಂತೆ
ಹೌದು, ಅದಕ್ಕೆ ಡಿಲೇ ಆಗ್ತಾ ಇದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ.
ಎಸ್
ಯಾಕಂದ್ರೆ ಜೆಡಿಎಸ್ ಕೂಡ ಒಂದಷ್ಟು ಕ್ಷೇತ್ರಗಳು ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದೆ.
ಹ್ಮ್
ಇಲ್ಲ, ಈ ಕ್ಷೇತ್ರಗಳನ್ನ ನಮ್ಗೆ ಬಿಟ್ಕೊಡ್ಲೇಬೇಕು ಅಂತ ಹೇಳಿ. ಹಾಗಾಗಿ ಅಳೆದೂ ತೂಗಿ ಈ ಕಡೆ ಜೆಡಿಎಸ್ ಮುಖಂಡರು ಮತ್ತೊಂದು ಕಡೆ ಬಿಜೆಪಿಯ ರಾಷ್ಟ್ರೀಯ ಮುಖಂಡರು ಇಬ್ರು ಕೂಡ ಕೂತ್ಕೊಂಡು ಒಂದು ಡಿಸೈಡ್ ಮಾಡಬೇಕಾಗಿರೋದ್ರಿಂದ ಏನು 28ಕ್ಕೆ 28 ಕ್ಷೇತ್ರಗಳ ಅಭ್ಯರ್ಥಿಗಳ ಲಿಸ್ಟ್ ಅನ್ನ ನಾಳೆ ರಿಲೀಸ್ ಆಗಲ್ಲ.
ಹ್ಮ್ ಹೌದು
ಬಟ್ 15 ಕ್ಷೇತ್ರಗಳ ಲಿಸ್ಟ್ ಅಂತೂ ರಿಲೀಸ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ.
ಹ್ಮ್
ಅದಕ್ಕೆ ಸಂಬಂಧಪಟ್ಟಂತೆನೆ ಈಗ ಹೈ ವೋಲ್ಟೇಜ್ ಮೀಟಿಂಗ್ ಆಗ್ತಾ ಇರೋದು. ಬಿಜೆಪಿಯಲ್ಲಿ ಈಗ ಕರ್ನಾಟಕದ ಯಾವ ಅಭ್ಯರ್ಥಿಯನ್ನ ಕೂಡ ಈಗಾಗಲೇ ಘೋಷಣೆಯನ್ನ ಮಾಡಿಲ್ಲ.
ಮಾಡಿಲ್ಲ, ಹೌದು
ಸೊ ಅದಕ್ಕೆ ಸಂಬಂಧಪಟ್ಟಂತೆಯೇ ಮೀಟಿಂಗ್ ಆಗ್ತಾ ಇರೋದು ನೋಡಿ. ರಾಜ್ಯದಿಂದನೂ ಕೂಡ ಬಿಜೆಪಿಯ ಘಟಾನುಘಟಿ ನಾಯಕರು ಈಗ ಹೋಗಿದ್ದಾರೆ ಮೀಟಿಂಗ್ ಅಲ್ಲಿ, ಅವರು ಕೂಡ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಇವರು ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿ ಇಟ್ಕೊಂಡು ಹೋಗಿರ್ತಾರೆ, ಇಂತಿಂತವ್ರು ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರೆ ಒಳ್ಳೇದು.
ಹ್ಮ್
ಯಾಕಂದ್ರೆ ಇಲ್ಲಿ ಬಹಳಷ್ಟು ಕಾಡ್ತಾ ಇರೋದು ಹಳಬರ ಒಂದಷ್ಟು ಜನರಿಗೆ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ.
ಎಸ್ ಹೌದು,
ಯಾಕಂದ್ರೆ ಬಿಜೆಪಿಯಲ್ಲಿ ಯಾವಾಗ ಏನೆಲ್ಲ ಸ್ಟ್ರಾಟಜಿಗಳು ಪ್ಲೇ ಆಗುತ್ತೆ ಅನ್ನೋದು ಯಾರು ಕೂಡ ಊಹಿಸೋದಕ್ಕೆ ಸಾಧ್ಯ ಇಲ್ಲ.
ಯಾರಿಗೂ ಗೊತ್ತಾಗೋದಿಲ್ಲ. ಹೌದು ಹೌದು
ಕೊನೆ ಹಂತದವರೆಗೂ ಕೂಡ ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳು ಬಹಳ ನಿಗೂಢವಾಗಿಯೇ ಅಭ್ಯರ್ಥಿಗಳನ್ನ ಇಟ್ಟಿರುವಂತ ಉದಾಹರಣೆಗಳು ಕೂಡ ನಮಗೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ನಾವು ನೋಡಿದ್ದೀವಿ.
ಹ್ಮ್ ಹೌದು.
ಹಾಗಾಗಿ ಒಂದಷ್ಟು ಹೊಸ ಮುಖಗಳಿಗೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಡುವಂತ ಸಾಧ್ಯತೆ ಇದೆ. ಮತ್ತೊಂದಿಷ್ಟು ಹಳಬರಿಗೆ ಹೌದು ಹೌದು
ಲಾಸ್ಟ್ ಟೈಮ್ 25 ಕ್ಷೇತ್ರಗಳನ್ನ ಬಿಜೆಪಿ ಗೆದ್ದಿತ್ತು. ಸೊ ಈ ಬಾರಿ ಅಷ್ಟು ಕ್ಷೇತ್ರಗಳನ್ನ ಉಳಿಸ್ಕೊಳ್ಬೇಕು ಅನ್ನೋದು ಒಂದು.
ಹೌದು ಹೌದು
ಮತ್ತೊಂದು ಕಡೆ ಮೈತ್ರಿಯ ಜೊತೆಗೆ ಹೋಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಜೆಡಿಎಸ್ನ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಬರಬೇಕಾಗಿರುವಂತಹ ಒಂದು ಜವಾಬ್ದಾರಿ ಬಿಜೆಪಿ ನಾಯಕರಿಗಿದೆ. ಸೊ ಹಾಗಾಗಿ ಎಲ್ಲವನ್ನ ನೋಡಿಕೊಂಡು ಫೈನಲ್ ಮಾಡಬಹುದು ಟಿಕೆಟ್ ಅನ್ನುವಂಥದ್ದು. ಮತ್ತು ಸಿಟ್ಟಿಂಗ್ ಎಂಪಿಗಳಿಗೆ, ನಮ್ಮ ರಾಜ್ಯದಲ್ಲಿ ಸಿಟ್ಟಿಂಗ್ ಎಂಪಿಗಳಿಗೆ ಒಂದು 3ರಿಂದ 4 ಜನರಿಗೆ ಕೋಕ್ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ.
ಹೌದು ಹೌದು ಹೌದು.
ಮತ್ತೆ ಒಂದಷ್ಟು ಜನರು ಹೊಸ ಮುಖಗಳು, ಯಾವಾಗ್ಲೂ ಕೂಡ ಬಿಜೆಪಿ ಹೊಸ ಮುಖಗಳನ್ನ ಇಂಟ್ರೊಡ್ಯೂಸ್ ಮಾಡುತ್ತೆ.
ಹೌದು.
ಯಾಕಂದ್ರೆ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಇಷ್ಟು ವರ್ಷ ದುಡಿದಂತಹ ಕಾರ್ಯಕರ್ತರಿಗೆ ಸರಿಯಾದಂತಹ ರೀತಿಯಲ್ಲಿ ಸ್ಥಾನಮಾನವನ್ನ ಕಲ್ಪಿಸುವಂತಹ ಪಕ್ಷ ಯಾವುದು ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ಅವರ ಪಕ್ಷದಲ್ಲೇ ಹೇಳ್ಕೊಂಡ್ ಬರ್ತಾರೆ ಬಿಜೆಪಿ ಅಂತ ಹೇಳಿ.
ಹ್ಮ್ ಹ್ಮ್
ಹಾಗಾಗಿ ಒಂದಷ್ಟು ಜನ ನಿಷ್ಠಾವಂತ ಕಾರ್ಯಕರ್ತರಿಗೂ ಕೂಡ ಟಿಕೆಟ್ ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಕೊನೆ ಮೂಮೆಂಟ್ ಅಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಅಚ್ಚರಿಯಿಲ್ಲ. ಒಂದಷ್ಟು ಹೊಸದಾಗಿ ಸಿಟ್ಟಿಂಗ್ ಎಂಪಿಗಳೇನಿದ್ದಾರೆ ಅವರಿಗೆ ಕೊಡುವಂತ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ.
ಹ್ಮ್
ಸೊ ಕಾದು ನೋಡೋಣ, ಇವತ್ತು ಸಾಯಂಕಾಲ ರಾತ್ರಿಯ ಒಳಗಡೆ ಅಥವಾ ನಾಳೆಯ ಒಳಗಡೆ ಒಂದು 15 ಜನರ ಲಿಸ್ಟ್ ಅನೌನ್ಸ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ.
ಒಂದು ಕ್ಲಿಯರ್ ಪಿಕ್ಚರ್ಸ್. ಹ್ಮ್ ಓಕೆ.
ಇನ್ನು ಈ ಬಾರಿ ಅಚ್ಚರಿಯ ಲಿಸ್ಟ್ ಅನೌನ್ಸ್ ಮಾಡುತ್ತಾ ಬಿಜೆಪಿ, ನಾವಾಗ್ಲೇ ಹೇಳ್ತಾ